ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ದೇವರಗುಡ್ಡ ಎತ್ತಿನ ಜಾತ್ರೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಬನ್ನಿ, ಈ ವಿಡಿಯೋದಲ್ಲಿ ಈ ಸೈಡ್ ಇರೋಂಥ ರೋಡ್ ಸೈಡ್ ಇರೋಂಥ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಬನ್ನಿ, ಇಲ್ಲಿ ಒಂದು ಜೋಡಿ ಎತ್ತುಗಳಿದೆ, ಕಾಕೋರು ತಂದಿದ್ದಾರೆ ಇಲ್ಲಿ. ಕಾಕ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ನಮಸ್ಕಾರ. ನಮ್ಮ ಹೆಸರು ವೀರನಗೌಡ ಅಂತೇಳಿ.
ಯಾವ ಊರು ರೀ?
ನಮ್ಮ ಶಿಗ್ಗಾಂವ್ ತಾಲೂಕು ಬನ್ನೂರು.
ಸಿಗ್ಗಂತ ಬನ್ನೂರು. ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತೇವೆ ರೀ.
ಒಂದು ಎಂಬತ್ತು. ಅಲ್ಲಾಗ್ರಿ ಅಣ್ಣ?
ಅಲ್ಲಾಗ ಒಂದು ಇದು ನಾಲ್ಕಲ್ಲ ಐತೆ, ಅದು ಆರಲ್ಲ ಐತೆ.
ಒಂದು ನಾಲ್ಕಲ್ಲು ಒಂದು ಆರಲ್ಲು. ಗಳಕ್ಕೆ ಹೆಂಗದವ್ರಿ ಅಣ್ಣ?
ಎಲ್ಲ ಚಲೋ ಹೋಗ್ತಾವೆ ಗಳಕ್ಕೆ ಗಳಕ್ಕೆ ಎರಡು ಕಡೆನೂ ಚಲೋ ಹೋಗ್ತಾವೆ.
ರೂಢಿ ಎರಡು ಕಡೆ ಅದಾವ್ರಿ, ಸಮಾಧಾನ ಅವ್ರಿ. ಬಿಡೋದ್ರಿ ಫೈನಲ್
ಒಂದು ಐವತ್ತು ಬಂದ್ರೆ ಬಿಡ್ತೇವೆ ರೀ.
ಒಂದು ಐವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ರೈತರಣ್ಣ?
ಹ್ಞೂ ರೈಟ್ ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನೈನ್ ಸೆವೆನ್ ಫೋರ್ ಒನ್ ರೀ seven seven five eight three zero six.
Nine seven four one seven five eight three zero six. Okay, Bannur ಅಂದ್ರ?
ಹ್ಞೂ ಬನ್ನೂರು, ಶಿಗ್ಗಾಂವ್ ತಾಲೂಕು ಬನ್ನೂರು.
ಶಿಗ್ಗಾಂವ್ ತಾಲೂಕು ಬನ್ನೂರು ಅಂತ ನೋಡ್ರಿ ಎತ್ತುಗಳು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು?
ಕೊಡ್ತಾಳೆ
ಏನು ಹೇಳ್ತಾರಣ್ಣ ವ್ಯಾಪಾರ?
ಒಂದೂವರೆ
ಒಂದೂವರೆ ಲಕ್ಷ. ಅಲ್ಲಾಗ್ರಿ?
ಅಲ್ಲಿ ಕಡೆಯಲ್ಲ
ಕಡೆಯಲ್ಲು. ಗಳಕ್ಕೆ ಹೆಂಗದವಣ? ಖಾತ್ರಿ ಅದಾವ್ರಿ. ರೂಢಿ ಎರಡು ಕಡೆ ಅಣ್ಣ, ಒಂದು ಕಡೆ?
ಎರಡು ಕಡೆ ಬರ್ತಾವೆ.
ಎರಡು ಕಡೆ ಬರ್ತಾವ್ರಿ. ಬಿಡೋದಣ್ಣ ಫೈನಲ್? ಫೈನಲ್ ಬಿಡೋದು
ಒಂದು ಮೂವತ್ತೈದು
ಒಂದು ಮೂವತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಮೊಬೈಲ್ ನಂಬರ್ ಆಯ್ತಾ ಅಣ್ಣ ನಿಮ್ಮದು?
ಐತ್ರಿ.
ಹಾಂ ಹೇಳಿ ಹೇಳೋಣ ಮೊಬೈಲ್ ನಂಬರ.
ಎಪ್ಪತ್ತಾರು ಎಪ್ಪತ್ತಾರು ಇಪ್ಪತ್ತೊಂಬತ್ತು ಎಂಬತ್ತೇಳು ಅರವತ್ತೇಳು
ಎಪ್ಪತ್ತಾರು ಎಪ್ಪತ್ತಾರು ಇಪ್ಪತ್ತೊಂಬತ್ತು ಎಂಬತ್ತೇಳು ಅರವತ್ತೇಳು. ಯಾವೂರು?
ಕೊರ್ದಾಳಿ.
ಈ ಎರಡು ಜೋಡಿ ನಿಂಬೇನಾ? ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಊರುಗಳು ಅದಾವ ನೋಡ್ರಿ. ಏನು ಹೇಳ್ತಾರೆ ಕೇಳೋಣ. ಕಾಕೋರ್ ತಂದಿದ್ದಾರೆ ಇಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ. ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ ಫಸ್ಟು. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಮಾತಾಡಪ್ಪ.
ಯಾವೂರು?
ಚಿಕ್ಕಮಗಳೂರು, ಶಾಮನೂರು ತಾಲೂಕು.
ಓಕೆ, ಏನು ಹೇಳ್ತೀರಾ ಈ ಜೋಡಿ ವ್ಯಾಪಾರ?
ಜೋಡಿನ ಒಂಟಿ ರೀ,
ಒನ್ ಟ್ವೆಂಟಿ ಅದಾವ್ರಿ. ಏನು ಹೇಳ್ತೀರಾ ಒಂಟಿ ಊರಿ?
ಒಂಟಿ ಅರವತ್ತು ಸಾವಿರ.
ಅರವತ್ತು ಸಾವಿರ. ಹಲ್ ಮಾಡೈತ್ರಿ ಇದು? ಇನ್ನೂ ಇಲ್ಲ. ಕೆಲಸ ಏನಾರು ರೂಢಿ ಐತಿಲ್ರಿ? ಚಕಡಿ ಅಷ್ಟೇ ಹೋಗ್ತದ್ರಿ. ಬಿಡೋದ್ರಿ ಕಾಕ ಫೈನಲ್ ಬಿಡೋದ್ರಿ?
ಏನ್ ಬಂದ್ರೆ ಬಿಡೋದು?
ಐವತ್ತೆರಡು ಸಾವಿರ ಆದರೆ ಈ ಒಂಟಿ ಊರಿ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದಕ್ಕೇನು ಹೇಳ್ತೀರಣ್ಣ ವ್ಯಾಪಾರ?
ನಲವತ್ತೈದು ಕೊಡ್ರಿ.
ನಲ್ವತ್ತೈದು. ಇದು ಹಲ್ ಮಾಡೈತ್ರಿ?
ಎರಡಲ್ಲ ಐತಿ.
ಎರಡಲ್ಲು. ಜವಾರಿ ಅಣ್ಣ? ವ್ಯವಸಾಯ ರೂಢಿ ಐತ್ರಿ ಇದು, ಕೆಲಸಕ್ಕೆಲ್ಲ ರೂಢಿ ಅದ್ರಿ.
ಹಲ್ ತೋರ್ಸ್, ಹಲ್ ತೋರ್ಸ್.
ಬಿಡೋದು ನಲ್ವತ್ತರ ಮೇಲೆ ಫೈನಲ್.
ನಲ್ವತ್ತೆರಡು ನಲ್ವತ್ಮೂರು ಬಂದು
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳದಾವ ನೋಡ್ರಿ. ಈ ಜೋಡಿ ತೋರಿಸ್ತೀನಿ ನೋಡ್ರಿ ನಿಮಗೆ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ, ಜೋಡಿ ಕೂಡ ಚೆನ್ನಾಗಿದೆ. ಈ ಜೋಡಿ ಏನು ಹೇಳ್ತೀರಿ ಕಾಕ?
ಹಾಂ, ಜೋಡಿ ಒಂದು ಲಕ್ಷ.
ಈ ಜೋಡಿ ಏನು ಹೇಳ್ತೀರಿ ವ್ಯಾಪಾರ? ಒಂದು ಲಕ್ಷ.
ಹ್ಞೂ, ಒಂದು ಲಕ್ಷ ಬಂದ್ರೆ ಬಿಡೋದು.
ಅಲ್ಲ ಹಲ್ ಮಾಡ್ಯಾವ್ರಿ ಇವು?
ಹಾಂ, ಇದು ಇದು ಹಲ್ ಮಾಡಿಲ್ಲ ರೀ, ಇದು ಒಂದು ಹಲ್ಲ ಕೆಡೈತಿ
ಇದು ಈಗ ಒಂದು ಹಲ್ ಮಾಡೈತ್ರಿ, ಇದನ್ನು ಹಲ್ ಮಾಡಿಲ್ಲ.
ಎಲ್ಲ.
ಗಳೆಲ್ಲ ರೂಢಿ ಅದಾವ್ರಿ?
ಹಾಂ, ಕಳ್ಯಾಕ ರೂಢಿ ಆಗತ್ತೆ ಎರಡು ಕಡೆ.
ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಬರ್ತಾವ್ರಿ.
ಹ್ಞೂ,
ಬಿಡೋದ್ರಿ ಕಾಕ ಫೈನಲ್?
ಫೈನಲ್ ಒಂದು ಲಕ್ಷ ಬಂದ್ರೆ ಬಿಡೋದ್ರಿ.
ಒಂದು ಲಕ್ಷ ಬಂದರೆ ಬಿಡ್ತೀರಾ?
ಹ್ಞೂ, ಹೇಳೋದು ಹೆಚ್ಚಿಗೆ ನಾವು ಹೇಳ್ತೀವಿ.
ಹೇಳೋದು ಒಂದು ಲಕ್ಷ, ಬಿಡೋದು. ಹಾಂ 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 ರೈತರ ಕಾಕ?
ಹ್ಞೂ,
ನಿಮ್ಮ ಮೊಬೈಲ್ ನಂಬರ್ ಆಯಿತಾ?
ಹಾಂ, ಆಯ್ತು.
ಮೊಬೈಲ್ ನಂಬರ್ ಹೇಳಿ.
ಒಂದನೇ ತೊಂಬತ್ತೆಂಟು
ಅಲ್ಲೇ ನಿಂತ್ಕೊಳ್ಳಿ. ಹಾಂ ಹಾಂ
ತೊಂಬತ್ತೆಂಟು ನಲ್ವತ್ತೈದು ತೊಂಬತ್ತೆರಡು ಇಪ್ಪತ್ತೆಂಟು ಜೀರೋ ಒಂದು.
ಹಾಂ ನಮಸ್ಕಾರ. ಯಾವ್ರಣ್ಣ?
ಧಾರವಾಡ ಅಂತ ಚಿಕ್ಕಬಳ್ಳಾಪುರ.
ಧಾರವಾಡದಿಂದ ಬಂದಿದ್ದೀರಾ? ಓಕೆ. ಎತ್ತು ನೋಡೋಕೆ ಬಂದಿರ ಇಲ್ಲಿ?
ಹಾಂ, ನೋಡ
ಹೆಂಗದ ರೀ ಈ ಸಲ ವ್ಯಾಪಾರ?
ಬೇಷ್ ಐತೆ.
ಆಯ್ತು ರೀ. ಓಕೆ.
ಎರಡೂವರೆ ಮೂರು ಲಕ್ಷ.
ಎರಡೂವರೆ ಮೂರು ಲಕ್ಷ. ಹಾಂ,
ಬಿಡ್ರಿ, ಎತ್ತಿನ ಗಗನ್. ಮೂರು ಲಕ್ಷ ಮ್ಯಾಲ ರೀ.
ಓಕೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಕಾಕೋರು ತಂದಿದ್ದಾರೆ ಇಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತಾ ಇದ್ದೀನಿ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ, ಜೋಡಿ ಕೂಡ ಚೆನ್ನಾಗಿದೆ.
ಯಾವ ಟ್ಯೂಬ್ ನೀರಪ್ಪ?
ಕಾಕ ನಮಸ್ಕಾರ, ನಿಮ್ಮ ಹೆಸರು?
ಹೆಸರು ಭೀಮಣ್ಣ ಹಳ್ಳೆಪ್ಪನವ್ರು.
ಯಾವ್ರಿ?
ನೋಡಂತ
ಏನು ಹೇಳ್ತಾರೆ ಈ ಜೋಡಿ ವ್ಯಾಪಾರ?
ಜೋಡಿ ಒಂದು ಎಪ್ಪತ್ತು ಹೇಳಿದ್ರೆ
ಒಂದು ಲಕ್ಷ ಎಪ್ಪತ್ತು ಸಾವಿರ. ಓಕೆ, ಒಂದು ಎಪ್ಪತ್ತು ಹೇಳ್ತೀರಾ? ಅಲ್ಲಾಗೇನವ್ರಿ ಕಾಕವ?
ಅಲ್ಲಾಗ ಒಂದು ಆರಲ್ಲ ಐತ್ರಿ, ಸ್ವಲ್ಪ ಬಾಯ್ಬಿಟ್ಟೈತಿ.
ಓಕೆ, ಒಂದು ಬೈಕ್ ಹಿಡಿಯತ್ತೀವಿ, ಒಂದು ಆರಲ್ಲ ಐತೀರಿ. ಗಳಕ್ಕೆ ಹೆಂಗದಾವ ಕಾಕ?
ಏ ಗಳಕ್ ಚಲೋ.
ಖಾತ್ರಿ ಅದಾವ್ರಿ. ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಏ ಈಗ ಹೆಂಗದವ್ರಿ ಹಿಂಗಾರಿ.
ಹೆಂಗದ ಹಂಗೆ. ಬಿಡೋದ್ರಿ ಕಾಕ ಫೈನಲ್?
ಇದು ಬಲಕ ಅದು ಎಡಕ.
ಹಾಂ, ಬಿಡೋದು
ಒಂದು ನಲ್ವತ್ತು ಬಂದ್ರ ಕೊಟ್ಟು ಹೋಕನ್ರಿ.
ಒಂದು ಲಕ್ಷ ನಲ್ವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ನೋಡಕ್ ಹೋಗ್ಯಾರ, ಈಗ ಇಳಿದವ್ರಿ ಎತ್ತು.
ಓಕೆ, ಇರಲಿ ರೀ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ.
ನೀ ಹಾಕ್, ನಾನ್ ನೀ ಕೇಳಕಿನ ಮುಂಚೆ ನೀ ಒಂದ ಮಾತು ಹಿಂಗ ಹಿಂಗ ಹಾಕಿರ್ತೇನೆ ನಾನು.
ಎಷ್ಟು ಬಂದವ ನೋಡ್ರಿ ಎತ್ತುಗಳು ಇವು. ಯಾವ್ರು ಅಂತ ಕೇಳೋಣ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ಬಸಣ್ಣ ಅಂತ, ಲಕ್ಷ್ಮೇಶ್ವರ.
ಯಾವೂರು? ಲಕ್ಷ್ಮೇಶ್ವರ. ಓಕೆ, ಲಕ್ಷ್ಮೇಶ್ವರದಿಂದ ಬಂದಿರಿ. ಎಷ್ಟು ಜೋಡಿ ತಂದಿರಣ್ಣ ಇಲ್ಲಿ?
ಒಂದೇ ಜೋಡಿ ತಂದಿವಿ.
ಇದು ಒಂದೇ ಜೋಡಿನಾ? ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಇಪ್ಪತ್ತು ಹೇಳ್ತೀವಿ.
ಒಂದು ಇಪ್ಪತ್ತು. ಅಲ್ಲಾಗ್ರಣ್ಣ? ಕಡೆಯಲು ವ್ಯವಸಾಯಕ್ಕೆ ಚಲೋ ಅದಾವಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ? ಒಂದೇ ಕಡೆ.
ಬಿಡೋದಣ್ಣ ಫೈನಲ್ ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಹಳ್ಳಿ ರೈತ. ನಿಮ್ಮ ಮೊಬೈಲ್ ನಂಬರ್ ಐತಾ ಅಣ್ಣ? Double nine zero one seven six seven two nine five.
Seven six seven two
Okay friends, ಇಲ್ಲೊಂದಿಷ್ಟು ಊರುಗಳದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ. ಒಂದೊಂದು ಜೋಡಿಯಾಗಿ ಕೇಳೋಣ ಏನು ಹೇಳ್ತಾರಂತ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಓಕೆ, ನಿಮ್ಮ ಹೆಸರಣ್ಣ?
ನಮ್ಮ ನರಸಿಂಹಪ್ಪ, ನಮ್ಮ ಕುರುಬರು ಕ್ಲಬ್ರ ಭದ್ರಾವತಿ ತಾಲೂಕು.
ಯಾವೂರು? ಎಷ್ಟು ಜೋಡಿ ಅದಾವಣ್ಣ ಇಲ್ಲಿ?
ನಮಗೆ ಮೂರು ಜೋಡಿ ಇದಾವೆ ನಮಗೆ.
ಮೂರು ಜೋಡಿ. ಓಕೆ, ಈ ಜೋಡಿ ಏನು ಹೇಳ್ತೀರಣ್ಣ ವ್ಯಾಪಾರ?
ಇವು ಎಂಬತ್ತು.
ಎಂಬತ್ತು ಸಾವಿರ.
ಹಾಂ, ಎಲ್ಲ ಎರಡಲ್ಲ ಮಾಡೈತೆ ಒಂದು.
ಅಲ್ಲಾಗ್ರಿ? ಎರಡಲ್ಲಿ ಮಾಡೈತ್ರಿ ಒಂದು. ಗಳೆ ಎಲ್ಲ ರೂಢಿ ಅದಾವಣ್ಣ?
ಹಾಂ, ಹುಡಿ ಸಾಕು ಮಾಡೀವಿ.
ಸರಿಯಾಗಿ ಸಾಗದವ್ರಿ. ರೂಢಿ ಎರಡು ಕಡೆ ಅದಾವ, ಒಂದು ಕಡೆನಾ? ಹೆಂಗದ ಹಂಗೇನಾ?
ಹಾಂ, ಹಿಂಗೆ ಹಿಂಗೆ
ಬಿಡೋದಣ್ಣ ಫೈನಲ್?
ಇನ್ನೆಲ್ಲೂ ಒಂದು ಎಪ್ಪತ್ತೆಂಟು ಹಿಂಗೆ ಬಂದು ಬಿಡ್ತೀವಿ
ಓಕೆ, ಎಪ್ಪತ್ತೆಂಟು ಸಾವಿರ ಫೈನಲ್.
ಫೈನಲ್.
ಇಲ್ಲಿ ವ್ಯಾಪಾರ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ಲ?
ಹಾಕವು ಹೆಚ್ಚು ಕಮ್ಮಿ ಹಾಕವು.
ಹಾಂ, ಈ ಜೋಡಿ ಏನು ಹೇಳ್ತೀರಣ್ಣ?
ಇವು ಒಂದೂವರೆ ಹೇಳ್ತೀವಿ ರೀ.
ಒಂದೂವರೆ. ಇವು ಹಳ್ಳಿ ಕರ್ದಾಗ ಬರ್ತಾವೆ ಜವಾರಿ ಅಣ್ಣ?
ಇವು ಹಳ್ಳಿ ಥರನೇ ಹೆಚ್ಚು.
ಮಿಕ್ಸ್ ಅದಾವೆ ರೀ. ಓಕೆ, ಹಲ್ಲಾಗೇನವ್ರಿ ಇವು?
ಇವು ಅಲ್ಲಿ ಹಚ್ಚಿಲ್ಲ, ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಗಳೆ ಎಲ್ಲ ರೂಢಿ ಅದಾವಣ್ಣ?
ಗಳೆ ರೂಢಿ ಅದಾವ.
ಚಕಡಿ ಗಿಡ ಎಲ್ಲ ಹೋಕ್ಕವ್ರಿ.
ಹಾಂ, ಓಕೆ ಓಕೆ.
ಒಂದೇ ಕಡೆನೇ ಎರಡು ಕಡೆನಾ?
ಎರಡು ಕಡೆನೂ ಹೋಗ್ತವೆ, ಒಂದೇ ಕಡೆನೂ ಹೋಗ್ತವೆ.
ಎರಡು ಕಡೆನೇ ಬರ್ತಾವ್ರಿ.
ಹ್ಞೂ,
ಈ ಜೋಡಿ ಬಿಡೋದಣ್ಣ ಫೈನಲ್?
ಇವು ಒಂದು ನಲ್ವತ್ತು, ಒಂದು ಮೂವತ್ತು ಬಿಡ್ತೀವಿ ಬಂದು ಹೆಚ್ಚು ಕಮ್ಮಿ.
ಒಂದು ಮೂವತ್ತು.
ಹ್ಞೂ
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಮೂವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಹ್ಞೂ ಇವು ಒಂದು ನಲ್ವತ್ತು ಹೇಳ್ತೀವಿ.
ಈ ಜೋಡಿ ಅಣ್ಣ ಒಂದು ನಲ್ವತ್ತು.
ಹ್ಞೂ, ಇವು ನಾಲ್ಕಲ್ಲು
ನಾಲ್ಕಲ್ ರೀ.
ನಾಲ್ಕಲ್ಲು
ಓಕೆ, ಗಳಕ್ಕೆ ಹೆಂಗದಾವ ನೀವು?
ಗಳೆ ಸಾಪ್ ಚೆನ್ನಾದವು, ಭಾರಿ ಬರ್ತದೆ.
ಚಲೋ ಅದಾವ ರೀ. ಹ್ಞೂ, ಬಿಡೋದಣ್ಣ ಫೈನಲ್?
ಇವು ಒಂದು ಮೂವತ್ತೈದು ಬಂದು ಬಿಡೋದು, ಒಂದು ಮೂವತ್ತೈದು.
ಒಂದು ಮೂವತ್ತೈದು.
ಹ್ಞೂ, ಅವು ನಂಬರ್ ಒಂದು ಇಲ್ವಾ?
ಅವಣ್ಣ ಇಷ್ಟೇನಾ? ನಿಮ್ಮ ನಂಬರ್ ಎಂಟು ಏಳು
ಎಂಟು ಏಳು ನಾಲ್ಕು ಒಂಬತ್ತು ಸೊನ್ನೆ ಒಂದು ಹ್ಞೂ ಏಳು ಎರಡು ಒಂದು ನಾಲ್ಕು.
ನಾಲ್ಕು ಒಂಬತ್ತು ಸೊನ್ನೆ ಒಂದು ಏಳು ಎರಡು ಒಂದು ನಾಲ್ಕು. ನಿಮ್ಮ ಹೆಸರಣ್ಣ?
ನರಸಿಂಹಣ್ಣ.
ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳದಾವ ನೋಡ್ರಿ. ಕಾಕೋರು ತಂದಿದ್ದಾರೆ ಇಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಎಷ್ಟು ಜೋಡಿ ಅದಾವಣ್ಣ ಇಲ್ಲಿ?
ಇಲ್ಲಿ ಒಂದು ಆರು ಜೋಡಿ ಏಳು ಜೋಡಿ ಅದಾವ.
ಆರು ಜೋಡಿ ಅದಾವ ರೀ. ಏನು ಹೇಳ್ತೀರಣ್ಣ ಈ ಜೋಡಿ ವ್ಯಾಪಾರ? ಎಪ್ಪತ್ತೈದು ಸಾವಿರ. ಇವು ಅಲ್ಲಾಗ್ರಿ?
ಅಲ್ಲ, ಎರಡಲ್ಲ.
ಎರಡಲ್ಲು. ಗಳಕ್ಕೆಲ್ಲ ರೂಢಿ ಅದಾವ ರೀ.
ಹಾಂ, ರೂಢಿ ಅದಾವ.
ಬಿಡೋದಣ್ಣ ಫೈನಲ್? ಈ ಜೋಡಿ ಅಣ್ಣ
ಇವು ಒಂದು ಮೂವತ್ತೈದು ಹೇಳಿದ್ವಿ ರೀ.
ಒಂದು ಮೂವತ್ತೈದು.
ಹ್ಞೂ,
ಇವು ಅಲ್ಲಾಗ್ರಿ?
ಎರಡಲ್ಲ ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲು. ವ್ಯವಸಾಯಕ್ಕೆ ಚಲೋ ಅದಾವಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ ಇವು?
ಒಂದೇ ಕಡೆ ಒಂದೇ ಕಡೆ.
ಒಂದೇ ಕಡೆ. ಬಿಡೋದಣ್ಣ ಫೈನಲ್?
ಫೈನಲ್ ಒಂದು ಇಪ್ಪತ್ತು ಬಂದ್ರೆ ಬಿಡ್ತೀವಿ.
ಒಂದು ಇಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ.
ಈ ಜೋಡಿ ಏನು ಹೇಳ್ತೀರಿ ವ್ಯಾಪಾರ?
ಒಂದು ಐದು ಆಗ್ತದೆ.
ಒಂದು ಐದು. ಅಲ್ಲಾಗ್ರಿ?
ಅಲ್ಲ, ಎರಡು ಆರಲ್ಲ.
ಎರಡು ಆರಲ್ಲು. ಗಳಕ್ಕೆ ಹೆಂಗದವಣ?
ಬೆಳಕು ಚೆನ್ನಾಗಿದೆ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಇದೆ.
ಎರಡು ಕಡೆ ಬರ್ತಾವ್ರಿ.
ಹಾಂ, ಫೈನಲ್ ತೊಂಬತ್ತು ಬಂದ್ರೆ ಬಿಡ್ತೀವಿ.
ಬಿಡೋದ್ರಿ ಫೈನಲ್? ತೊಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಅವಣ ಅವು ನೀವೇನಾ ಇದು?
ಹ್ಞೂ, ಅವು ನಮ್ಮ ಇವು ಅವು ಕೂಡ.
ಈ ಜೋಡಿ ಏನು ಹೇಳ್ತೀರಣ್ಣ?
ಇವು ಒಂದು ಮೂವತ್ತು ಐತಿ.
ಒಂದು ಮೂವತ್ತು. ಇವು ಹಲ್ಲಾಗ್ರಿ?
ಅಲ್ಲಿ ಕಡಿಯಲ್ಲ.
ಕಡೆಯಲು. ಕೆಲ್ಸಕ್ಕೆಲ್ಲ ಚಲೋ ಅದಾವ?
ಚಲೋ ಇದೆ.
ಬಿಡೋದಣ್ಣ ಫೈನಲ್?
ಒಂದು ಹತ್ತು ಬಂದ್ರೆ ಬಿಡ್ತೀವಿ.
ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಏನು ಹೇಳ್ತೀರಣ್ಣ?
ಅವು ಒಂದು ಮೂವತ್ತೈದು ಐತಿ.
ಒಂದು ಮೂವತ್ತೈದು.
ಈ ಕಡಿಗದ ಬಾಲೆ.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಇವು ಅಲ್ಲಗಣ?
ಆರಲ್ಲ, ಕಡಿಯಲ್ಲ.
ಆರಲ್ಲು ಕಡೆಯಲ್ಲು. ಕೆಲ್ಸಕ್ಕೆ ಹೆಂಗದವಣ ಇವು?
ಕೆಲಸ ಚೆನ್ನಾಗಿದೆ.
ಆಯದ್ಗಿದೇನಿಲ್ಲ.
ಏನು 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 ಒಂದು
ಬಿಡೋದಣ್ಣ ಫೈನಲ್?
ಒಂದು ಮೂವತ್ತು ಬಂದ್ರೆ
ಹದಿನೈದು ಬಂದ್ರೆ ಬಿಡ್ತೀವಿ ರೀ.
ಒಂದು ಮೂವತ್ತಾ?
ಇಲ್ಲ, ಒಂದು ಹದಿನೈದು ಬಂದ್ರೆ ಬಿಡ್ತೀವಿ.
ಒಂದು ಇಪ್ಪತ್ತು, ಒಂದು ಇಪ್ಪತ್ತು, ಒಂದು ಒಂದು ಇಪ್ಪತ್ತಾದ್ರೆ ಬಿಡ್ತೀರಿ.
ಒಂದು ಇಪ್ಪತ್ತರ ತನಕ ಬಿಡ್ತೀರಾ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಏನು ಹೇಳ್ತೀರಣ್ಣ?
ಅವಕ್ಕೆ ಒಂದು ಐದು.
ಒಂದು ಐದು. ಇವು ಹಲ್ಲಾಗ್ರಿ?
ಕಡೆಯಲ್ಲ ಆರಲ್ಲ.
ಕಡೆಯಲ್ಲು ಆರಲ್ಲು. ಕೆಲ್ಸಕ್ಕೆ ಹೆಂಗದವಣ?
ಕೆಲಸಕ್ಕೆ ಗ್ಯಾರಂಟಿ.
ಗ್ಯಾರಂಟಿ ಅದಾವ್ರಿ. ಬಿಡೋದಣ್ಣ ಫೈನಲ್?
ಬಿಡೋದು ತೊಂಬತ್ತು ತೊಂಬತ್ತೈದು ಆದ್ರೆ ಬಿಡ್ತೀವಿ.
ತೊಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಕೊ ತೋರಿಸಿದ್ದೆ ನಾನು ನಿಮಗೆ. ಈ ರೋಡ್ ಸೈಡ್ ಅದಾವ ನೋಡ್ರಿ ಈ ಕಡೆ ದೇವರಗುಡ್ಡ ಜಾತ್ರೆಯಲ್ಲಿ. ಮೊಬೈಲ್ ನಂಬರ್ ಹೇಳೋಣ.
ಡಬಲ್ ಒಂಬತ್ತು ಎಂಬತ್ತು ತೊಂಬತ್ತೆಂಟು ಮೂರು ಸೊನ್ನೆ triple zero three.
ಡಬಲ್ ಒಂಬತ್ತು ಎಂಬತ್ತು ತೊಂಬತ್ತೆಂಟು three triple zero three. Okay friends, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ, ಕಾಕೋರು ತಂದಿದ್ದಾರೆ ಇಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ.
ನಾನು ಮರ್ಯಪ್ಪ ಅಂತ.
ಯಾವ್ರ ಕಾಕ ಎತ್ತುಗಳು?
ಹೊನ್ನಾಳಿ.
ಹೊನ್ನಳ್ಳಿ. ಅಲ್ಲಾಗೇನವ್ರಿ?
ಆರಲ್ಲ.
ಆರಲ್ಲು. ವ್ಯವಸಾಯಕ್ಕೆ ಚಲೋ ಅವ್ರಿ? ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಂದೇ ಕಡೆ ಒಂದೇ ಕಡೆ.
ಹೆಂಗದ ಹಂಗೆ. ವ್ಯಾಪಾರ ರೀ?
ಒಂದು ಮೂವತ್ತು.
ಒಂದು ಮೂವತ್ತು. ಬಿಡೋದು?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳು ಅದಾವ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ. ಈ ಜೋಡಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಹೋರಿಗಳು ಏನು ಹೇಳ್ತಾರೆ ಕೇಳೋಣ. ಇವು ಹಳ್ಳಿಕರಣ?
ಹ್ಞೂ ಸರ್.
ಓಕೆ, ಅಲ್ಲಿ ಮಾಡ್ಯಾವಿಲ್ರಿ ಇನ್ನೂ?
ಅಲ್ಲ, ಅದು ಮಾಡಿಲ್ಲ ಸರ್.
ಇನ್ನೂ ಇಲ್ಲ. ಎಷ್ಟು ವರ್ಷದವ ಅಣ್ಣ ಇವು?
ಒಂದೂವರೆ ವರ್ಷ ಸರ್.
ಒಂದೂವರೆ ವರ್ಷದ್ದು. ಒಂದೂವರೆ ವರ್ಷದ್ದು ಅಂತ ನೋಡ್ರಿ. ಪಾಠ ಏನು ಮಾಡೀರಿ? ಇಲ್ಲ, ಇನ್ನೂ ಇಲ್ಲ.
ಇಲ್ಲ ಇಲ್ಲ, ಪಾಠ ಮಾಡಿಲ್ಲ ಸರ್.
ವ್ಯಾಪಾರ ಏನು ಹೇಳ್ತೀರಿ?
ಎಪ್ಪತ್ತೈದು ಸಾವಿರ ಹೇಳ್ತೀವಿ ಸರ್.
ಎಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಫೈನಲ್?
ಸರ್ ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
Double nine zero two zero six eight nine two three sir.
ಹಾಂ, ನಿಮ್ಮ ಹೆಸರಣ್ಣ?
Shivaraj
Shivraj. Friends, ಇಲ್ಲೊಂದಿಷ್ಟು ಎತ್ತುಗಳದಾವ ನೋಡ್ರಿ.
sir.
Brother ತಂದಿದ್ದಾರೆ ಇಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ.
ಇವರೇ ಸರ್.
ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ವರುಣ್ ಹೊನ್ನಾಳಿ.
ಯಾವೂರಣ್ಣ? ಹೊನ್ನಾಳಿ, ದಾವಣಗೆರೆ ಜಿಲ್ಲೆನಾ?
ಹಾಂ,
ಎಷ್ಟು ಜೋಡಿ ತಂದಿರಣ್ಣ ಇಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ?
ಎಂಟು ಜೋಡಿ ಅದಾವಣ.
ಎಂಟು ಜೋಡಿ. ಓಕೆ, ಈ ಜೋಡಿ ಏನು ಹೇಳ್ತೀರಣ್ಣ ವ್ಯಾಪಾರ?
ಎರಡು ಇಪ್ಪತ್ತು.
ಎರಡು ಇಪ್ಪತ್ತು. ಅಲ್ಲಾಗ್ರಿ ಅಣ್ಣ?
ಕಡೆ ಅಲ್ಲ ಎರಡು.
ಎರಡು ಕಡೆ ಅಲ್ಲ.
ಹ್ಞೂ,
ವ್ಯವಸಾಯಕ್ಕೆ ಹೆಂಗದವಣ್ಣ ಇವು?
ಕಾಯಂ ಕೊಡ್ತೀವಿ ನಾ ಕಳ್ಸಿ.
ಖಾತ್ರಿ ಕೊಡ್ತೀರಿ?
ಖಾತ್ರಿ ಕೊಡ್ತೀವಿ.
ಓಕೆ,
ಹೈ,
ಬಿಡೋದಣ್ಣ ಫೈನಲ್?
ಒಂದು ಎಂಬತ್ತೊಂದು ಕೊಡ್ತಾವ.
ಒಂದು ಎಂಬತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಎಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ.
ಇವರೇ ಸರ್, ಅವರೇ ಯಜಮಾನ್ರು.
ಹೌದ್ರಿ?
ಹಾಂ, ಇವರು.
ಹಾಂ ಹಾಂ ಹಾಂ.
ಹ್ಞೂ
ಇದು ಒಂಟಿ ಆದ್ರಿ?
ಒಂಟಿ ಅಣ್ಣ.
ಏನು ಹೇಳ್ತೀರಣ್ಣ ವ್ಯಾಪಾರಕ್ಕೆ?
ಎಂಬತ್ತು ಸಾವಿರ ಹೇಳ್ತೀವಿ.
ಎಂಬತ್ತು ಸಾವಿರ. ಅಲ್ಲಾಗ್ರಿ?
ಎರಡಲ್ಲ.
ಎರಡಲ್ಲು. ಎರಡಲ್ಲ ಅಂತ ನೋಡ್ರಿ. ವ್ಯಾಪಾರ ಏನು ಹೇಳಿರಣ್ಣ ಅದಕ್ಕೆ?
ಎಂಬತ್ತು ಸಾವಿರ ಹೇಳ್ತೀವಿ.
ಎಂಬತ್ತು ಸಾವಿರ.
ಹ್ಞೂ,
ಕೆಲ್ಸಕ್ಕೆ ಹೆಂಗೈತಣ್ಣ ಇದು?
ಎರಡು ಕಡೆಗೆ ಕೊಡ್ತಾನ ಖಾತ್ರಿ.
ಎರಡು ಕಡೆ ಖಾತ್ರಿ ಕೊಡ್ತೀರಾ? ಹಯದ್ಗೆ ಏನಿಲ್ಲಣ್ಣ, ಸಮಾಧಾನ ಐತೆ.
ಈ ಸಮಾಧಾನ ಬುದ್ಧಿ ಅಣ್ಣ.
ಬಿಡೋದಣ್ಣ ಫೈನಲು?
ಅರವತ್ತೊಂದು ಕೊಡ್ತಾನೆ.
ಅರವತ್ತು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಹತ್ತು ಅರವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇಲ್ಲೊಂದು ಜೋಡಿ ಇದೆ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾರಣ್ಣ?
ಒಂದು ಐವತ್ತು.
ಒಂದು ಐವತ್ತು.
ಹೈ,
ಒಂದು ಐವತ್ತು ಹೇಳ್ತಾರೆ ನೋಡ್ರಿ. ಅಲ್ಲಾಗಣ?
ಅಲ್ಲ, ಎರಡಲ್ಲ ಎರಡು.
ಎರಡು ಸೇಮ್, ಎರಡಲ್ಲು.
ಹಾಂ, ಎರಡಲ್ಲ.
ಇವು ವ್ಯವಸಾಯಕ್ಕೆ ಹೆಂಗದವಣ?
ಕಾಯಂ ಕೊಡ್ತೇವೆ ಎರಡು ಕೆಲಸ.
ಇದು ಕಾಯಂ ಕೊಡ್ತೀರಾ? ರೂಢಿ ಒಂದೇ ಕಡೆ ಅದಾವ ರೀ?
ಎರಡು ಕಡೆ ಕೊಡ್ತೇವೆ.
ಎರಡು ಕಡೆ ಬರ್ತಾವೆ ರೀ. ಓಕೆ, ಬಿಡೋದಣ್ಣ ಫೈನಲ್?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ.
ಎರಡಲ್ಲ.
ಇದು ಒಂಟಿನಾ?
ಹಾಂ, ಒಂಟಿ.
ಇದಕ್ಕೇನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಐವತ್ತು ಸಾವಿರ ಹೇಳ್ತೇವೆ.
ಐವತ್ತು ಸಾವಿರ. ಅಲ್ಲಾಗಣ?
ನಾಲ್ಕಲ್ಲ.
ನಾಲ್ಕಲ್ಲು. ಇದು ಹೆಂಗೈತಣ್ಣ ವ್ಯವಸಾಯಕ್ಕೆ?
ಎರಡು ಕಡೆ ಬರ್ತಾನೆ ಇದು.
ಎರಡು ಕಡೆ ಐತಾ? ಬಿಡೋದಣ್ಣ ಫೈನಲ್?
ನಲ್ವತ್ತೈದು ಕೊಡ್ತೇವೆ.
ನಲ್ವತ್ತು ನಲ್ವತ್ತೈದಾ?
ನಲ್ವತ್ತೈದು.
ಫ್ರೆಂಡ್ಸ್, ಇದು ಒಂಟಿ ಹತ್ತು ನಲ್ವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಈ ಜೋಡಿ ಏನು ಹೇಳ್ತೀರಣ್ಣ?
ಒಂದು ಮೂವತ್ತು ಹೇಳ್ತೇವೆ.
ಒಂದು ಮೂವತ್ತು. ಇವು ಅಲ್ಲ ಹೊಸದಾಗಿ ರೀ?
ಹಾಂ, ಹೊಸಪಾಯಿ.
ಹೊಸಬಾಯಿ ನೋಡ್ರಿ.
ವ್ಯಾಪಾರ ಏನು ಹೇಳಿರಣ್ಣ?
ಒಂದು ಮೂವತ್ತೈದು.
ಒಂದು ಮೂವತ್ತು. ಇವು ಖಾತ್ರಿ ಅದಾವಣ್ಣ. ಎರಡು ಕಡೆನಾ ಒಂದು ಕಡೆನಾ?
ಅದೇ ಒಂದೇ ಕಡೆ ಒಂದೇ ಕಡೆ.
ಒಂದೇ ಕಡೆ. ಬಿಡೋದಣ್ಣ ಫೈನಲ್?
ಒಂದು ಹತ್ತು ಬಂದ್ರೆ ಬಿಡ್ತೀವಿ.
ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾವಂತ ನೋಡಿರಿ. ಇವು ನಿಂಬೇನಾ?
ಹ್ಞೂ ನಮ್ಮ
ಈ ಜೋಡಿ ಏನು ಹೇಳ್ತೀರಣ್ಣ? ಊರುಗಳು ಅಲ್ಲಿ ಮಾಡ್ಯಾವ್ರಿ ಇವು?
ಎಂಬತ್ತು ಸಾವಿರ ಹೇಳ್ತೇನೆ. ಇಲ್ಲ, ಅಲ್ಲಿ ಮಾಡಿಲ್ಲ ನಾನು ಎರಡು.
ಇನ್ನೂ ಇಲ್ಲ. ಪಟ ಏನಾರು ಮಾಡೀರಿ?
ಹಾಂ, ಮಾಡಿ ಗಾಡಿ ಹೊಡಿ.
ಗಾಡಿ ಅಷ್ಟೇ ಹೋಗ್ತಾವ್ರಿ.
ಹಾಂ,
ಜೊತೆ ಮಾರ್ಕೊಂತ
ಯಾಕೆ ಒಂಟಿ ಹೊಡ್ತಿದ್ದೆ ಸುಮ್ಮನೆ ಹಂಗೆ.
ವ್ಯಾಪಾರ ಏನಂದಿರಿ?
ಎಂಬತ್ತು ಸಾವಿರ ಹೇಳ್ತೇನೆ ಜೋಡಿ.
ಎಂಬತ್ತು ಜೋಡಿ. ಓಕೆ, ಬಿಡೋದಣ್ಣ ಫೈನಲ್?
ಎಪ್ಪತ್ತು ಸಾವಿರ ಬಂದ್ರೆ ಬಿಡ್ತೀನಿ.
ಎಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ ಈ ಜೋಡಿ. ಇವು ಎರಡು ಜೋಡಿನಾ?
ನಾಲ್ಕಲ್ರಿ. ನಾಲ್ಕಲ್ಲಿ.
ನೀವೇ ಅಲ್ಲ ನಾಲ್ಕಲ್ಲಿ ಎರಡು ಸೇಮ.
ಹಾಂ, ಇವು ಹಾಂ ನಾಲ್ಕು ನಾಲ್ಕಲ್ಲಿ.
ಇವು ಕೆಲ್ಸಕ್ಕೆ ಹೆಂಗೆ ಅದಾವ್ರಿ?
ಕಾಯ್ ಕಾಯಂ ಕೊಡ್ತೇವೆ, ಖಾತ್ರಿ ಇರ್ತಾವ.
ಖಾತ್ರಿ ಅದಾವ್ರಿ.
ಹಾಂ ಹಾಂ, ಒಂದೇ ಕಡೆ ಒಂದೇ ಕಡೆ.
ರೂಢಿ ಎರಡು ಕಡೆನಾ ಒಂದು ಕಡೆನಾ? ಒಂದೇ ಕಡೆ. ಹೆಂಗದ ಹಂಗೆ ರೀ. ಬಿಡೋದಣ್ಣ ಫೈನಲ್?
ತೊಂಬತ್ತೈದು ಬಂದ್ರೆ ಬಿಡ್ತೀವಿ.
ತೊಂಬತ್ತೈದು ಸಾವಿರ ಜೋಡಿ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ನೋಡ್ರಿ. ಇದು ನಿಮ್ದೇನಾ? ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Six three six three two four nine eight zero three.
Six three six three two four nine eight zero three. Okay, ಇನ್ನೂ ಎಷ್ಟು ದಿವಸ ಇರ್ತೀರಣ್ಣ ಜಾತ್ರೆಯಲ್ಲಿ?
ಇನ್ನೊಂದು ವಾರ ಇರ್ತೀವಿ.
ಇನ್ನೊಂದು ವಾರ. ಓಕೆ.